ಶಬರಿಮಲೆಯಲ್ಲಿ ಕಾದು ಕುಳಿತಿದ್ದ ಲಕ್ಷಾಂತರ ಭಕ್ತರಿಗೆ ಅಯ್ಯಪ್ಪ ಸ್ವಾಮಿಯು ಮಕರ ಸಂಕ್ರಾಂತಿಯಂದು ಮಕರ ಜ್ಯೋತಿ ರೂಪದಲ್ಲಿ ದರ್ಶನ ನೀಡಿದರು. ಜ್ಯೋತಿ ರೂಪದಲ್ಲಿ ಅಯ್ಯಪ್ಪನನ್ನು ಕಂಡು ನೆರೆದಿದ್ದ ಮಾಲಾಧಾರಿಗಳು ಪುನೀತರಾದರು. ಇದಕ್ಕೂ ಮುನ್ನ ಅಯ್ಯಪ್ಪ ಸ್ವಾಮಿಯವರಿಗೆ ಧರಿಸುವ ಪವಿತ್ರ ತಿರುವಾಭರಣವು ಮೆರವಣಿಗೆಯಲ್ಲಿ ಆಗಮಿಸಿತು. ಈ ವೇಳೆ ನೆರೆದಿದ್ದ ಭಕ್ತರು ಭಕ್ತಿಭಾವದಿಂದ ತಿರುವಾಭರಣವನ್ನು ಬರಮಾಡಿಕೊಂಡರು. ತಿರುವಾಭರಣ ಧರಿಸಿದ ನಂತರ ಜ್ಯೋತಿ ರೂಪದಲ್ಲಿ ಅಯ್ಯಪ್ಪ ಸ್ವಾಮಿಯು ದರ್ಶನ ನೀಡಿದರು.
ಸ್ವಾಮಿ ಸನ್ನಿಧಾನವನ್ನು ನೋಡಲಿಕ್ಕೆ, ಸ್ವಾಮಿ ಚಿನ್ಮಯ ರೂಪನ ನೋಡ್ಲಿಕ್ಕೆ ಬಂದಿದ್ದೀವಿ. ಭಾಳ ಆರಾಮಾಗಿದೆ, ಎಲ್ಲೂ ನಿಲ್ಲಿಲ್ಲ, ಆರಾಮಾಗಿ ಬಂದ್ವಿ. ಯಾವುದೇ ಥರ ರಶ್ ಇಲ್ಲ. ಈಗ 18 ಮೆಟ್ಲ ಹತ್ರ ಹೋಗ್ತಾ ಇದ್ದೀವಿ. ಭಗವಂತನ ಕೃಪಾ ಕಟಾಕ್ಷದಿಂದ ದರ್ಶನ ಮಾಡಿ ಬಂದಿದ್ದೀವಿ.
ಯಾರು ಬಂದಿದ್ದೀವಿ
ನಮ್ಮ ಮಲ್ಲೇಶ ಸ್ವಾಮಿ ಗುರುಗಳು, ಆಮೇಲೆ ಗಿರಿಸ್ವಾಮಿಗಳಿದ್ದಾರೆ, ಚೇತು ಸ್ವಾಮಿಗಳು ಹಾಗೂ ಕಾಂತ ಸ್ವಾಮಿಗಳಿದ್ದಾರೆ, ಹಾಗೂ ನಮ್ಮ ಪುನೀತ್ ಸ್ವಾಮಿ, ಕೋಟೆ ಪುನೀತ್ ಸ್ವಾಮಿ ಅವರಿದ್ದಾರೆ. ಎಲ್ಲರೂ ಚೆನ್ನಾಗಿದ್ದೀವಿ, ಆರಾಮಾಗಿದ್ದೀವಿ, ಎಲ್ಲರೂ ಖುಷಿಯಾಗಿರಿ. ಸ್ವಾಮಿ ಶರಣಮಯ್ಯಪ್ಪ. ಶರಣು ಶರಣಾರ್ಥಿ. ಕರ್ನಾಟಕ ಜನತೆಗೆ ಮಕರ ಸಂಕ್ರಾಂತಿಯ ಆರ್ಥಿಕ ಶುಭಾಶಯಗಳು. ಇವತ್ತು ಪುಲಿ ಮೇಡಿಗೆ ಹೋಗ್ತಾ ಇದ್ದೀವಿ. ಭಗವಂತನ ಜ್ಯೋತಿ ಸ್ವರೂಪನಾದ ಭಗವಂತನ ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಗುರುಸ್ವಾಮಿ ಮಲ್ಲೇಸ್ವಾಮಿ ಅವರಿದ್ದಾರೆ, ಗಿರಿಸ್ವಾಮಿ ಅವರಿದ್ದಾರೆ, ಚೇತಸ್ವಾಮಿ ಇದ್ದಾರೆ, ಪುನೀತ್ ಸ್ವಾಮಿ ಇದ್ದಾರೆ. ಭಾಳ ಖುಷಿಯಾಗುತ್ತೆ ಈ ಒಂದು ಕಣ್ತುಂಬಕ್ಕೆ ಈ ಆನಂದ ನೋಡಲಿಕ್ಕೆ ಸಾವಿರಾರು ಕಿಲೋಮೀಟ್ರ್ ದೂರ ಬಂದಿದ್ದೀವಿ. ಭಗವಂತ ಒಳ್ಳೇದು ಮಾಡಲಿ, ಆರೋಗ್ಯ ಐಶ್ವರ್ಯ ಸಂಪತ್ತು ಕೊಟ್ಟು ಕಾಪಾಡಲಿ ನಿಮಗೆ ಅಂತ ಕೇಳ್ಕೊಂತಿದ್ದೀವಿ.
ಸಂಜೆ 6:30 ಜ್ಯೋತಿ
ಸಂಜೆ 6:30ಕ್ಕೆ ಶ್ರೀ ಭಗವಂತನ ದರ್ಶನ ಆಗ್ತಿದೆ, ಜ್ಯೋತಿ ಸ್ವರೂಪನಾದ ಭಗವಂತನ ದರ್ಶನ ಆಗ್ತಿದೆ. ದಯಮಾಡಿ ಎಲ್ಲರೂ ಕಾತುರದಿಂದ ನೋಡಿ.
ಇದೇ ರೋಡು ನೋಡಿ,
ಇದೇ ರೋಡು ಪುಲ್ಲಿಮೇಡು ಈ ಥರ ಎಲ್ಲ ಇರುತ್ತೆ. ಇಲ್ಲಿಂದ 12 ಕಿಲೋಮೀಟ್ರ್ ನಡಿಬೇಕು ಪುಲ್ಲಿಮೇಡಿಗೆ. 12 ಕಿಲೋಮೀಟ್ರ್ ಹೋಗಿ ಭಗವಂತನ ದರ್ಶನ ಮಾಡಿ ಮತ್ತು ಇದೇ ರೋಡಲ್ಲಿ ಫಾರೆಸ್ಟ್ ಒಳಗಡೆ ವಾಪಸ್ ಬರಬೇಕು.
ಸನ್ನಿಧಾನ ಕಾಣುತ್ತೆ.
ಯಾವುದೇ ಥರದ್ದು ಪ್ಲಾಸ್ಟಿಕ್ಕು ಮತ್ತು ವಾಟರ್ ಬಾಟ್ಲ್ಗಳು ಯಾವುದೇ ಥರದ್ದು ತೊಗೊಂಡು. ಸ್ವಾಮಿ ಶರಣಮಯ್ಯಪ್ಪ.
ಶರಣಮಯ್ಯಪ್ಪ, ಏ ಶರಣಮಯ್ಯಪ್ಪ ಸ್ವಾಮಿ. ನಾವು ಪುಲ್ಲಿ ಮೇಡಿ ಬಂದಿದ್ದೀವಿ ಜ್ಯೋತಿ ನೋಡೋಕೆ. ಇದೇ ಸನ್ನಿಧಾನ, ಇದು ಕಾಂತಮಲೈ ಜ್ಯೋತಿ ಕಾಣೋ ಜಾಗ. ಅಲ್ಲಿಂದ ಸನ್ನಿಧಾನ ನೋಡಿ, ಇಲ್ಲಿ ಎಷ್ಟು ಹತ್ರ ಇದೆ. ಇದೇ ಸನ್ನಿಧಾನ ಶಬರಿಮಲೆ ಅಯ್ಯಪ್ಪ ಸ್ವಾಮಿ. ನಾವಿಲ್ಲಿ ಮೇಲೆ ಇದ್ದೀವಿ, ಎಲ್ಲ ನನ್ನ ಇಲ್ಲಿದ್ದೀವಿ. ಗಿರಿ, ಚೇತು, ಕಾಂತಸ್ವಾಮಿ, ಪುನೀಸ್ವಾಮಿ,
ರುದ್ರಸ್ವಾಮಿ ಅಲ್ಲಿ ಬರ್ತದೆ ನೋಡಿ ಬ್ಯಾಗ್ ಇಟ್ಕೊಂಡು.
ಸುರೇಶ್ ಅವ್ರು ಹಿಂದೆ ಇದ್ದಾರೆ. ಅದ್ಭುತವಾಗಿ ಕಾಣುತ್ತೆ ಸ್ವಾಮಿ ಜ್ಯೋತಿ ಇದೆ ಸನ್ನಿಧಾನ. ಎಷ್ಟು ಜನ ಕೂತಿದ್ದಾರೆ, ಎಷ್ಟು ಜನ ಜ್ಯೋತಿ ನೋಡೋಕೆ ಕೂತಿದ್ದಾರೆ.